GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಜಗದೀಶ್ವರಿ. ಎಲ್ಲರೂ ಬನ್ನಿ ಮಹಾಕಾಳಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶರನ್ನವರಾತ್ರಿ ಅಂಗವಾಗಿ ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯ ಅವರ ಕುಟುಂಬದವರು ಅನ್ನದಾನವನ್ನು ಹಾಗೂ ಬನ್ನಿ ವೃಕ್ಷಕ್ಕೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಅಭಿಷೇಕಗಳನ್ನು ಮಾಡಿಸಿ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಸರ್ವೇ ಜನಾಃ ಸುಖಿನೋ ಭವಂತು. ಈ ಒಂದು ಪೂಜೆಯಿಂದ, ಈ ಒಂದು Navarathriಯ ಅಂಗವಾಗಿ ಅನ್ನದಾನದಿಂದ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಎಲ್ಲ ಜನರಿಗೂ ಅನ್ನದಾನವನ್ನು ಅವರು ಮಾಡ್ತಾ ಇದ್ದಾರೆ. ಅವರೆಲ್ಲಾ ಸಂಕಲ್ಪಗಳನ್ನು ಭಗವಂತ ಈಡೇರಿಸಲೆಂದು ನೀವೆಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಶ್ರೀ ಬನ್ನಿ ಮಹಾಕಾಳ್ಯೇ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಪುರೋಹಿತರ, ನಿಮ್ಮ ಹೆಸರು?
ವೆಂಕಟೇಶ್ ಕರಣಂ.
ಹಾಂ, ಎಲ್ಲಿಯವ್ರು ನೀವು?
ಇಲ್ಲಿ hagaribommana halli.
ಹಗರಿಬೊಮ್ಮನಹಳ್ಳಿಯವರ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಹದಿನಾಲ್ಕು ವರ್ಷದಿಂದ ಪೌರೋಹಿತ್ಯ ಮಾಡ್ತಾ ಇದೀವಿ.
ಪ್ರಯತ್ನ ಮಾಡ್ತಾ.
ಹೊಸಪೇಟೆ ಸಂಸ್ಕೃತ ವೇದ ಪಾಠಶಾಲೆ ವೇದಾಧ್ಯಯನ ಆಗಿದೆ.
ಹಾಂ,
ಕುರುದಗಡ್ಡಿ ವೆಂಕಟರಮಣ ಗುಡಿ ಹತ್ರ ನಮ್ಮ ಮನೆ ಇದೆ, ಅಲ್ಲೇ ಪೌರೋಹಿತ್ಯ ಮಾಡ್ಕೊಂಡಿದ್ವಿ.
ಹೌದು, ಹೌದಾ? ಹಾಗೆ ಇವತ್ತೇನು ಪೂಜೆ ಮಾಡಿದ್ರಿ?
ಇವತ್ತು ಬಂದ್ಬಿಟ್ಟು Navarathri ಅಂಗವಾಗಿ ಮಂಗಳವಾರ ಇರೋದ್ರಿಂದ ಬನ್ನಿ ಮಹಾಕಾಳಿ ವೃಕ್ಷಕ್ಕೆ ಪಂಚಾಮೃತ ಅಭಿಷೇಕ, ಎಳನೀರಿನ ಅಭಿಷೇಕ, ನೂತನ ವಸ್ತ್ರ ಸಮರ್ಪಣೆ, ಕಂಕಣ ಧಾರಣೆ, ಗ್ರಾಮ ರಕ್ಷಣೆಗೋಸ್ಕರ, ಎಲ್ಲನ ಪ್ರಜೆಗಳ ಒಳ್ಳೆಯದಕ್ಕೋಸ್ಕರ, ದೇವಿಯ ಒಂದು ಶಕ್ತಿ ಇರಲೆಂದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ದೇವರ ಶಕ್ತಿ ಉಳ್ಳುವಂಥದ್ದೇ ಬನ್ನಿ ವೃಕ್ಷ.
ಹಾಂ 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 ಹ್ಞೂ
ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವೊಂದು ಐದಾರು ವೃಕ್ಷಗಳಿಗೆ ಪೂಜೆಯನ್ನು ಮಾಡ್ತೀವಿ. ಬೇವಿನ ಮರಕ್ಕೆ ಮಹಾಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ, ಅರಳಿ ಮರಕ್ಕೆ ವಿಷ್ಣು ಅಂತ ಪೂಜೆ ಮಾಡ್ತೀವಿ, ಅದೇ ರೀತಿಯಾಗಿ ಹತ್ತಿ ಹತ್ತಿ ಮರಕ್ಕೆ ದತ್ತಾತ್ರೇಯ ಅಂತ ಪೂಜೆ ಮಾಡ್ತೀವಿ, ಬನ್ನಿ ಮಹಾವೃಕ್ಷಕ್ಕೆ ಬನ್ನಿ ಮಹಾಕಾಳಿ ಅಂತ ಪೂಜೆಯನ್ನು ಮಾಡ್ತೀವಿ, ಬಿಲ್ಪತ್ರೆ ವೃಕ್ಷಕ್ಕೆ ಶಿವ ಅಂತ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಐದಾರು ವೃಕ್ಷಗಳು ಪುಣ್ಯ ವೃಕ್ಷಗಳು. ಆ ಪುಣ್ಯ ವೃಕ್ಷದಲ್ಲಿ ಶ್ರೇಷ್ಠವಾದ ವೃಕ್ಷನೇ ಬನ್ನಿ ಮಹಾಕಾಳಿ ವೃಕ್ಷ. ಹಾಗಾಗಿ Navarathri ಒಳಗೆ ಪ್ರತಿ ವರ್ಷದಂತೆಯೇ ಸುಬ್ರಹ್ಮಣ್ಯ ಅಥವಾ ಅವರ ಸ್ನೇಹಿತರು ಅವರಿಗೆಲ್ಲರೂ ಸೇರ್ಕೊಂಡು ಅನ್ನದಾನವನ್ನು ಮಾಡ್ತಾರೆ. ಈ ವೃಕ್ಷಕ್ಕೆ ದೇವರ ಪೂಜೆಯನ್ನು ಮಾಡಿಸ್ತಾರೆ. ಹಾಗಾಗಿ ಹಿಂದೂ ಧರ್ಮದಲ್ಲಿ ಶ್ರೇಷ್ಠವಾಗಿದ್ದು Navarathriಯಲ್ಲಿ ಬನ್ನಿ ವೃಕ್ಷ ಬಹಳ ಶ್ರೇಷ್ಠವಾಗಿದೆ. ಈ ವೃಕ್ಷಕ್ಕೆ ಪೂಜೆ ಮಾಡೋದ್ರಿಂದ ಶತ್ರು ದೋಷಗಳು ಪರಿಹಾರ ಆಗುತ್ತೆ. ಈ ವೃಕ್ಷಕ್ಕೆ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಕಲ್ಯಾಣಗಳು ಆಗುತ್ತೆ. ಈ ವೃಕ್ಷಕ್ಕೆ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂತಾನಗಳಾಗತ್ತೆ. ನಾವು ಯಾವ ಸಂಕಲ್ಪಗಳನ್ನ ಇಟ್ಟುಕೊಂಡು ಪೂಜೆಯನ್ನು ಮಾಡ್ತೀವೋ ಆ ಎಲ್ಲಾ ಸಂಕಲ್ಪಗಳು ಈ ಒಂದು ವೃಕ್ಷದ ಪೂಜೆಯಿಂದ ಸಿಗುತ್ತೆ.
ಹ್ಞೂ ಹ್ಞೂ
ವಿಶೇಷವಾಗಿ ಈ ವೃಕ್ಷಕ್ಕೆ ತ್ರಿಕಾಲ ಪೂಜೆ, ಮೂರು ಹೊತ್ತು ಪೂಜೆಯನ್ನು ಮಾಡಬೇಕು. ಪ್ರಾತಃ ಕಾಲ ಸೂರ್ಯ ಉದಯ ಸೂರ್ಯ ಉದಯಕ್ಕಿಂತ ಮುಂಚೆನೂ ಪೂಜೆ ಮಾಡಬೇಕು. ಸೂರ್ಯ ಉದಯ ಆದ ಮೇಲೂ ಪೂಜೆ ಮಾಡಬಹುದು. ಈಗ ಮಾಧ್ಯಾಹ್ನಿಕ ಸಮಯ, ನಾವು ಹನ್ನೆರಡು ಗಂಟೆ ಹನ್ನೆರಡುವರೆ ಪೂಜೆ ಮಾಡ್ತೀವ, ಇದು ಮಾಧ್ಯಾಹ್ನಿಕ ಸಮಯದಲ್ಲಿ ಪೂಜೆ ಮಾಡಬಹುದು.
ಹಾಂ ಹಾಂ ಹಾಂ
ಸಾಯಂಕಾಲ ಗೋಧೂಳಿ ಲಗ್ನ ಐದು ಗಂಟೆಯಿಂದ ಆರು ಗಂಟೆ ಸೂರ್ಯ ಅಸ್ತಕ್ಕಿಂತ ಮುಂಚೆ ಅವಾಗೂ ಪೂಜೆ ಮಾಡಬಹುದು.
ಎಸ್
ತ್ರಿಕಾಲ ಪೂಜೆ ಉಳ್ಳುವಂತದ್ದೇ ಈ ಒಂದು ವೃಕ್ಷದ Navarathriಯ ವಿಶೇಷತೆ.
ಹಾಂ ಹಾಂ
ಹಾಗಾಗಿ ಈ ವೃಕ್ಷಕ್ಕೆ ಪೂಜೆ ಮಾಡೋದ್ರಿಂದ ಪೂಜೆ ಮಾಡಿಸಿರುವಂತವ್ರು, ಪೂಜೆ ಮಾಡಿರುವಂತವ್ರು, ಪೂಜೆಯನ್ನು ನೋಡ್ಲಿಕ್ಕೆ ಬಂದಂತ ಬಂಧು ಮಿತ್ರ ಸ್ನೇಹಿತರು ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ.
ಒಳ್ಳೆ.
ಹಾಗಾಗಿ ನಾವು ಸಂಕಲ್ಪದಲ್ಲಿ ಹೇಳ್ತೀವಿ, ಸರ್ವೇ ಜನಾಹ ಸುಖಿನೋ ಭವಂತು. ಎಲ್ಲಾ ಧರ್ಮದವರು, ಎಲ್ಲಾ ಧರ್ಮದ ಜನರಿಗೂ ಎಲ್ಲರೂ ಒಳ್ಳೆಯದನ್ನು ಮಾಡಲಿ, ಸದಾಕಾಲ ಬನ್ನಿ ಮಹಾವೃಕ್ಷ ನಮ್ಮನ್ನು ರಕ್ಷಣೆ ಮಾಡಲಿ ಎಂದು ಅವರ ಮನೆಯಲ್ಲಿ ಹತ್ರ ಇರುವಂತ ಈ ವೃಕ್ಷಕ್ಕೆ ಅವರು ತುಂಬಾ ವರ್ಷಗಳಿಂದಲೂ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ನಾವು ಅವ್ರ ಜೊತೆಗೆ ಬಂದು ಪೂಜೆಯನ್ನು ಮಾಡಿಸ್ತಾ ಬಂದಿದ್ದೀವಿ.
ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ ಅಂತೇಳಿ. ನೀವು ನನಗೆ ಗೊತ್ತಿರೋ ಹಾಗೆ ಬಹಳ ವರ್ಷಗಳಿಂದ ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಒಂದು ತರಕಾರಿ ಅಂಗಡಿಯನ್ನ ಮಾಡ್ತಾ ಇದ್ರಿ ಅಲ್ವಾ?
ಹೌದು ಸರ್, ಹೌದು.
ನಿಮಗೆ ಯಾಕೆ ಬಂತಿ ಮನಸ್ಸಿನಲ್ಲಿ ಈ ರೀತಿ ಮಾಡಬೇಕು ಅಂತೇಳಿ?
ಇಲ್ಲ ಸರ್, ನಾನು ಮೊದಲಿಗಿಂತ ಭಾಳ, ನಾನು ಬಂದಿದ್ದು ಬಡ ಕುಟುಂಬದಿಂದ ನೋಡಿದ್ದೀರಿ ನೀವೆಲ್ಲ, ಭಾಳ ಕಷ್ಟಪಟ್ಟಿದ್ದೀನಿ, ಎಲ್ಲ ಇದ್ದೀನಿ.
ಎಸ್ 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 ಹಾಂ
ಇಲ್ಲಿ ಬಂದಾಗಿದ್ದ ಚೆನ್ನಾಗಾಗಿದ್ದೀನಿ ನಾನು.
ಹಾಂ
ಅಮ್ಮ ನನಗೂ ಚೆನ್ನಾಗಿ ಇದು ಮಾಡಿದ್ದಾಳೆ.
ಹಾಂ
ಏನೋ ನನ್ನ ಕೈಲಾದಷ್ಟು ನಾನು ದೇವರು ಅದೆಲ್ಲ ಸೇವೆ ಮಾಡಿದ್ರೆ ನನಗೂ ಒಳ್ಳೇದಾಗುತ್ತೆ, ನನ್ನ ಕುಟುಂಬಕ್ಕೂ ಒಳ್ಳೇದಾಗುತ್ತೆ, ಎಲ್ಲ ಜನರಿಗೂ ಒಳ್ಳೇದಾಗಲಿ, ಎಲ್ಲ ಮಾಡಲಿ ಅಂತ ಆ ಸೇವೆ.
ಹಾಂ ಹಾಂ
ಅಮ್ಮನೇ ನನ್ನ ನಾನು ಕೈ ಬಿಟ್ರೆ ಅಮ್ಮ ನನ್ನ ಕೈ ಬಿಡ್ತಾ ಇಲ್ಲ.
ಎಸ್
ಪ್ರತಿ ವರ್ಷ ಅಂದ್ರ ಅಮಾಸಿ ದಿನನೇ ಹಾಕ್ತೀವಿ ನಾವು.
ಹ್ಞೂ
ನಾವು ಬೇಡ ಈ ವರ್ಷ ಯಾರು ಇಲ್ಲ, ನಾನು ಒಬ್ಬನೇ ಮಾಡ್ಬೇಕು ಒಬ್ಬನೇ ಮಾಡ್ಬೇಕಂತ ಬಿಡ್ತಿದ್ದೆ.
ಹ್ಞೂ
ನಾನು ಕೈ ಬಿಟ್ರೆ ನನ್ನ ಅಮ್ಮ ಕೈ ಬಿಡ್ತಾ ಇಲ್ಲ.
ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ನೀವೀಗ?
ಮೂರನೇ ದಿನಕ್ಕಾದ್ರೂ ಅದು ಸತತ ಒಂದು ಐದನೇ ವರ್ಷ ಆಯ್ತು ಸರ್ ಮಾಡ್ತಾ ನಾವು.
ಐದನೇ ವರ್ಷದಿಂದ ಸುಮಾರು ಬಾ ಯಾಕಂದ್ರೆ ಕೂಡ್ಲಿ ಸರ್ಕಲ್ ನಿಯರ್ ಇರೋದ್ರಿಂದ ಬಹಳ ಜನ ಬರ್ತಾರಲ್ವಾ?
ಭಾಳ ಜನ ಸರ್ ಈ ಕಡೆ ನೇರ ಇರೋದೊಂದು ಇದೊಂದೇ ಬನ್ನಿ ಮಹಾಕಾಳಮ್ಮ ದೇವಸ್ಥಾನ.
ಹಾ
ಹಂಗಾಗಿ ಈ ಕಡೆ ಸುತ್ತಮುತ್ತ ಯಾರೂ ಇಲ್ಲ.
ಹಾ
ಹಂಗಾಗಿ ನನಗೂ
ಹಾ
ಬಹಳ ಖುಷಿ ದೇವ್ರು ಮಾಡ್ಬೇಕಂದ್ರೆ ಹತ್ರ ಇರುತ್ತೆ.
ಹಾ ಈಗ ಬೆಳಿಗ್ಗೆನೆ ನಾ ಮೂರ್ ನಾಲ್ಕು ಗಂಟೆಗೆ ಎದ್ದು ಬಂದ್ಬಿಡ್ತಾರೆ ಎಲ್ರು ಭಕ್ತಾದಿಗಳು, ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ, ಮೂರ್ ಮೂರ್ ಗಂಟ್ಲಿದ್ದರೆ ಸ್ಟಾರ್ಟ್ ಮಾಡ್ತಾರೆ ಸರ್. ಹಾ, ಮೂರ್ ಗಂಟ್ಲಿದ್ದ
ಏನೇನ್ ಮಾಡಿದ್ರಿ ಈ ಸರ್ತಿ ಡೆಕೋರೇಷನ್ ಅವೆಲ್ಲ?
ಈ ಡೆಕೋರೇಷನ್ ಏನು ಸರ್, ಅಂದ್ರ ಹಾಕಿದೀವಿ, ಸುತ್ತಲೂ ಬಾಳೆ ಕಂಬ ಎಲ್ಲ ಕಟ್ಟಿದೀವಿ, ಕಬ್ಬಿನ ಇದು ತಂದು ಕಟ್ಟಿದೀವಿ, ಹೂವಿನ ಡೆಕೋರೇಷನ್ ಮಾಡಿದೀವಿ, ಅಮ್ಮರಿಗೆ ಹೊಸ ಇದು ಮಾಡಿದೀವಿ, ಗುರುಗಳ ಕರೆಸಿ ಪೂಜೆ ಮಾಡಿದೀವಿ, ಎಲ್ಲರಿಗೂ ಒಳ್ಳೇದಾಗ್ಲಂತ.
ಹಾ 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 ಅಮ್ಮವ್ರಿಗೆ ವಸ್ತ್ರ ಎಲ್ಲ ಮಾಡಿಸಿದಾರ? ಹಾ ಹಾ ಎಸ್ ಹಾ ಈಗ ಸುಮಾರು ಎಷ್ಟು ಜನ ವರ್ಷ ಐದು ವರ್ಷದಿಂದ ಮಾಡ್ತಿದ್ರಲ್ಲ, ಸುಮಾರು ಎಷ್ಟು ಜನಕ್ಕೆ ದಾಸೋಹ ನಡೀತದೆ ಇಲ್ಲಿ?
ಹ್ಮ್ ಸಾವಿರದಿಂದ ಹದಿನೈದು ಜನ ಮಾಡ್ತೀವಿ ಸರ್.
ಸಾವಿರದ ಹದಿನೈದು ನೂರು ಜನ ಬರ್ತಾರೆ ಇಲ್ಲಿ ಊಟಕ್ಕೆ.
ಹ್ಞೂ ಸರ್, ಅಂದ್ರೆ ಭಾಳ ಜಾಸ್ತಿನೇ ಬರ್ತದೆ.
ಪ್ರಸಾದ ಪ್ರಸಾದ ಸಿಗೋರು. ಏನೇನ್ ಮಾಡ್ತೀರಾ ಪ್ರಸಾದದಲ್ಲಿ?
ನಾವು ಅನ್ನ, ಸಾಂಬಾರು, ಗೋಧಿ ಹುಗ್ಗಿ, ಪಲ್ಯ ಮತ್ತೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಮ್ಮಿ ಬಿದ್ರು ನೆಕ್ಸ್ಟ್ ಐಟಮ್ ಚಿತ್ರಾನ್ನ ಆಗ್ಲಿ ಏನಾದ್ರೂ ಒಂದು ಮಾಡ್ತೀವಿ. ಬಂದಾಗ ವಾಪಸ್ ಅಂತ ಕಳ್ಸಲ್ಲ.
ಮಾಡ್ತಾರೆ. ಆಮೇಲೆ ಈಗ ನೀವೇನ್ ದೊಡ್ಡ ಕೋಟ್ಯಾಧೀಶರು ಅಲ್ಲ, ಶ್ರೀಮಂತರು ಅಲ್ಲ, ಇದ್ರಲ್ಲೇ ಬಡವರು, ಅಂದ್ರೆ ಬಡತನದಲ್ಲೇ ಬಂದಿರತಕ್ಕಂಥವ್ರು ಈ ಸೇವೆಯನ್ನು ಮಾಡ್ತಾ ಇದ್ರ. ಮತ್ತೆ ಇನ್ನೂ ಒಂದು ಕೇಳಿದೆ ನಾನು, ಇಲ್ಲ ಕೊಟ್ಟೂರಲ್ಲಿ ವೃದ್ಧಾಶ್ರಮದಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೂಡ ನಿಮ್ಮ ಸೇವೆ ಮಾಡ್ತಾ ಇದ್ರಿ ಏನೋ, ಅದು ಅಲ್ಲಿ ಕೂಡ ಒಂದು ಕಿಟ್ ಆಹಾರದ ಒಂದು ಇದನ್ನ ಮಾಡ್ತಾ ಇದ್ರಂತೆ, ಏನು?
ನನಗೂ ಅದು ಅದು ಬಹಳ ದಿನದ್ದು ಒಂದು ನನ್ನ ಆಸೆ ಇತ್ತು.
ಹಾ
ನಾನು ಎಲ್ಲೋ ಒಂದು ದುಡ್ಡು ಎಲ್ಲೋ ಕಳೆದು ಹೋಗ್ಬಿಡ್ತಾವೆ, ಗೊತ್ತಾಗಲ್ಲ ಅದು.
ಎಸ್ ಹಾ
ಈ ತರ ನಾನು ಹೋಗಿ ಬಂದು ಒಂದು ಮಾಡ್ಬೇಕಂತ ಬಹಳ ಆಸೆ ಇತ್ತು.
ಹಾ ಹಾ ಹಾ
ಮನೇಲಿ ಅಮ್ಮನ ಕೇಳಿದೆ, ಅಮ್ಮ ಈ ತರ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾವು ಹೋಗಿದ್ವಿ ಸರ್ ಲಾಸ್ಟ್ ಟೈಮ್ ಒಂದು ಮೂರ್ ಸಾವಿರ ರೂಪಾಯಿ ರೇಷನ್ ತಗೊಂಡೋಗಿದ್ದೆ, ಓನ್ ತಗೊಂಡೋಗಿದ್ದೆ.
ಏನೇನ್ ಕೊಟ್ರಿ?
ಎಲ್ಲ ಅಗತ್ಯ ವಸ್ತು ಏನೇನ್ ಬೇಕು, ಬೇಳೆ, ಅಕ್ಕಿ, ಎಣ್ಣೆ ಪ್ರತಿಯೊಂದು ಕೊಟ್ಟಿದ್ದೀನಿ.
ಹಾ ಹಾ ಹಾ
ತರಕಾರಿ ನಾನು ಓನ್ ತರಕಾರಿ ತರಕಾರಿನೂ ಕೊಟ್ಟಿದ್ದೀನಿ.
ಹೌದ್ ಹಾ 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 ಹಾ
ಆಮೇಲೆ ನಮ್ಮ ಮಾವಗೂ ಹೇಳ್ದೆ ನಾನು, ಮಾವ ಹಿಂಗ್ ಹೋಗೋಣ, ಹಿಂಗ್ ಒಳ್ಳೆ ಕೆಲಸ ಮಾಡೋಣ ಮಾವ, ಚೆನ್ನಾಗಿ ಜೊತೆಗಿರೋಣ ಅಂದ.
ಹಾ
ಈತನ ಬಂದು ಈತ ಒಂದು ಅಕ್ಕಿ ಪ್ಯಾಕೆಟ್ ಈತನೂ ಕೊಟ್ಟ.
ಹಾ ಹಾ ಹಾ
ಅಲ್ಲಿರೋದ್ ನೋಡಿ ನನ್ನ ಫ್ರೆಂಡ್ ಇನ್ನೊಬ್ಬನು ಶಿವ ಅಂತಾನೂ ಬಂದಿದ್ದ. ಆ ಹುಡುಗನು ಪ್ರತಿ ತಿಂಗಳು ನಾನು ಒಂದು ಸಿಲಿಂಡರ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತಾನು ಹೇಳಿದಾನೆ. ನಾನು ಹೇಳಿದ್ದೀನಿ, ನನಗೆ ಬರೋಕ್ಕಾಗಲ್ಲ, ನಿಮ್ಗೆ ಏನಾದ್ರು ಅಗತ್ಯ ವಸ್ತು ಕಡಿಮೆ ಬಿದ್ರೆ, ತರಕಾರಿ ಆಗ್ಲಿ ಇಂಥದ್ದು ವಸ್ತು ಏನಾದ್ರು ಕಮ್ಮಿ ಬಿದ್ರೆ ಫೋನ್ ಮಾಡಿ ನಾನು ಬಸ್ಸಿಗೆ ಇಟ್ಟು ಕಳಿಸ್ತೀನಿ ಅಂತ ನಾನು ಹೇಳಿದ್ದೀನಿ.
ಹಾ ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು
ಅರವತ್ತು
ಪಾರ್ವತಮ್ಮ, ಎಷ್ಟು ವರ್ಷದಿಂದ ತರಕಾರಿ ಇದನ್ನ ನಡೆಸ್ತಾ ಇದ್ದೀರಾ?
ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು.
ಟ್ವೆಂಟಿ ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷ
ಅನ್ನದ ಅನ್ನ ದಾಸೋಹ ಮಾಡೋದು, ಆಮೇಲೆ ಸೇವೆ ಮಾಡೋದು, ವೃದ್ಧಾಶ್ರಮಕ್ಕೆ ಸೇವೆ ಮಾಡೋದು, ಅವನಲ್ಲಿ ಏನೇ ಇರಲ್ಲ, ಆದ್ರೂ ಕೂಡ ದುಡ್ದು ಏನೋ ಮಾಡ್ತಾನೆ. ಏನ್ ಅನ್ಸುತ್ತೆ ನಿಮ್ಗೆ? ಹೇಳಿದ್ ನಾನು ನಿಮ್ಗೇನಾದ್ರು?
ನಮಗೆ ಒಳ್ಳೇದು ಅನ್ಸುತ್ತೆ ಸರ್.
ಹಾ
ಅವ್ರ ಜೊತೆ ಅವ್ರ ಜೊತೆಗೆಲ್ಲ ಫ್ರೆಂಡ್ಸ್ ಕೂಡ ಅವರೆಲ್ಲ ಒಳ್ಳೆಯರ ಸೇರ್ತಾರ.
ಹಾ
ನಮಗೆ ಮಾಡಿದ್ರೆ ಒಳ್ಳೇದು ಅನಿಸ್ತೈತಿ.
ಹಾ
ಅವ್ರ ಫ್ರೆಂಡ್ಗಳೆಲ್ಲ ಹೆಲ್ಪ್ ಮಾಡ್ತಾ ಇರ್ತಾರ.
ಹಾ ಹಾ ಹಾ
ಅವನಿಗೆ ಒಳ್ಳೇದಾಗ್ಲಿ, ಅವ್ರ ಫ್ರೆಂಡ್ಗಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೇನೆ. ಜೊತೆಗೆ ಹೋದ್ರ ಸತಿ ಅಂತ ಜೊತೆಗೆ ಹೋಗ್ತಾನ ಅಂತ ಹೇಳೇ ಹೋಗ್ತಾನ.
ಹಾ ಓಯ್, ಏನೇನ್ ಮಾಡ್ತಾನಂತ ಹೇಳ್ದ ಅಲ್ಲಿ ಕೊಟ್ರಲ್ಲಿ?
ಎಲ್ಲ ಹೇಳ್ದಂಗ ಮಾಡ್ತಾನ. ಏನ ಮಾಡ್ಲಿ ಹೇಳ್ತಾನ ಸರ್, ಹಿಂಗೆಲ್ಲ ನಾನ್ ಮಾಡ್ಬೇಕು, ನಾನ್ ಬ್ಯಾಡ ಅಂದ್ರೂನು ಆತ ಮಾಡ್ತಾನ, ನಾನ್ ಮಾಡ್ಬೇಕು, ದೇವ್ರ ಸೇವೆಗಳು ಮಂದಿದ್ ಮಾಡ್ಬೇಕಂತ ಭಾರಿ ಇಷ್ಟ ಆತಗ.
ಹಾ ಹ್ಮ್ ಹಾ ಹಾ
ನಾವ್ ಏನ್ ಮಾಡಿದ್ರು ಇದಾಗಲ್ಲ, ದೇವ್ರು ಮಾಡ್ಬೇಕು, ಬಿಡಬಾರ್ದು.
ಹಾ ಹಾ
ನಾನು ಈ ವರ್ಷ ಬ್ಯಾಡ ಬಿಡಪ್ಪ ಅಂದೆ, ಎಲ್ಲ ಮಾಡ್ಬೇಕು, ನಾ ಬಿಡಬಾರ್ದು, ನಮ್ಮ ಫ್ರೆಂಡ್ಗಳು ಅದಾರ, ನಾವದಿ ಯಾಕೆ ಬಿಡ್ಬೇಕು ಅನ್ನೋದು ಆತ ಉದ್ದೇಶ ಯಾವಾಗೂ ಐತಿ.
ಹಾ ಬಹಳ ಭಕ್ತಿ.
ದೇವ್ರ ಮ್ಯಾಗ ಭಾಳ ಭಕ್ತಿ ಆತ. ದೇವ್ರಂದ್ರ ಆತ ಬಿಡೋದಿಲ್ಲ.
ಹಾ ಹಾ ಹಾ
ನಾವು ಬಿಟ್ರ ಬಿಡ್ತೀವಿ, ಆತ ಬಿಡಲ್ಲ. ದೇವ್ರ ಮಾಡ್ಬೇಕು ಅನಸ್ತದ. ನಾವೆಲ್ಲ ಇಷ್ಟ ಕಷ್ಟಪಟ್ಟಿವಿ, ನಮ್ನೆಲ್ಲ ಸಣ್ಣರಿದ್ದಾಗ್ಲಿದ್ದ ನೀನ್ ಸಾಕಿ ಕಲ್ಲು ಹೊಡ್ದು ಕೂಲಿ ಕೆಲಸ ಮಾಡಿ ಸಾಕಿ, ಈಗ ದೇವ್ರ ನಮಗೆ ಕೊಟ್ಟಾನಲ್ಲ, ನಾವ್ ಒಬ್ರಿಗೆ ಸೇವೆ ಮಾಡೋಣ ಅಂತ ಅಂತ ಸರ್.
ಹೌದು. ಹ್ಮ್ ಅಂದ್ರೆ ಕಷ್ಟದ್ದು ಅನುಭವ ಇದೆಲ್ಲ ನೋಡೋಣ, ಕಣ್ಣಾರ್ ನೋಡೋಣ, ಸಣ್ಣ ನೋಡಿದಾಗ್ಲಿಂದ ಬೇರೆಯವರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಅಂದ್.
ಈಗ ಇಪ್ಪತ್ತೈದು ಅಂತ ಸರ್, ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ ನಮ್ಮಪ್ಪ ತೀರ್ಕೊಂಡು.
ಹಾ
ನಮ್ ಸಣ್ಣರಿದ್ದಾಗಲದ ಕಲ್ಲು ಹೊಡೆದು ಕೂಲಿ ಮಾಡಿ ಸಾಕಿ ಅಂತ ನಾವ್ ಜೀವನ ಮಾಡಿವಲ್ಲ, ಈ ದೇವ್ರ ಕೊಟ್ಟಾನ, ನಾವ್ ಮಾಡೋಣ ಒಬ್ರಿಗೆ, ನಮಗ್ ಒಳ್ಳೇದಾಗ್ಲಿ, ನಮ್ ಜೊತೆ ಫ್ರೆಂಡ್ಗಳು.
ಹಾ ಶಿವಣ್ಣ ಅವರೇ, ಯುವಶಕ್ತಿ ವೇದಿಕೆ ಅಧ್ಯಕ್ಷರು ನೀವು, ಕನ್ನಡ ಯುವಶಕ್ತಿ ವೇದಿಕೆ ಅಲ್ವಾ? ಬಹಳ ಹಲವ ಹಲವಾರು ವರ್ಷಗಳಿಂದ ನೀವು ಕೂಡ ಬಹಳಷ್ಟು ಸೇವೆಗಳನ್ನು ಸಲ್ಲಿಸ್ತಾ ಇದ್ರಿ ಅಲ್ವಾ? ಅನೇಕ ಪ್ರಶಸ್ತಿಗಳನ್ನೆಲ್ಲ ಹೌದೌದು ಮಾಡಿದ್ದಾರೆ, ಅನೇಕ ಪ್ರಶಸ್ತಿಗಳು.
ಕೊಟ್ಟೇಶ್ವರಕ್ಕೆ ನಾವು ಹತ್ತೊಂಬತ್ತು ವರ್ಷದಿಂದ ಮಾಡ್ಕೊಂಡು ಬಂದೆ.
ನೀವು ಕೂಡ್ಲಿ ಸರ್ಕಲ್ನಲ್ಲಿ ಇರೋದು, ನೀವು ಕೂಡ ಕೂಡ್ಲಿ ಸರ್ಕಲ್ ಶಿವಣ್ಣ ಅಂತ ಹೇಳಿದ್ರೆ ಬಹಳ ಚಿರಪತ ಚಿರಪರಿಚಿತವಾದಂತ ಹೆಸರು ಅಲ್ವಾ? ಈಗ ನೀವು ನೋಡಿರೋದು ಹಾಗೆ ಸುಬ್ರಹ್ಮಣ್ಯ ಸಣ್ಣ ಹುಡುಗದಲ್ಲಿಂದ ನೋಡಿದ್ರಿ ನೀವು, ಹೇಗೆ ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಅದರಲ್ಲೂ ಇಂಥ ಸೇವೆಗಳನ್ನು ಮಾಡ್ತಾ ಇದ್ದಾನೆ, ಏನ್ ಅನ್ಸುತ್ತೆ ನಿಮಗೆ?
ನಾನು ಎಲ್ರಿಗೂ Navarathri ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ಸತತ ಐದು ವರ್ಷದಿಂದ ಇವನು ಸುಬ್ಬು ನಾವು ನೋಡಿದಾಗ ಚಿಕ್ಕ ಹುಡುಗ.
ಹಾ
ನಾವು ಸರ್ಕಾರ ನಾವು ಕನ್ನಡ ಶಕ್ತಿ ವೇದಿಕೆ ಮೂವತ್ತು ವರ್ಷದಿಂದ ನಮ್ಮ ಸಂಘ ತಿರ್ಸಿದೀಗ ಇವರು ಚಿಕ್ಕ ಹುಡುಗರು.
ಹಾ ಹಾ ಹಾ
ಆದರೆ ಅವನಲ್ಲಿ ಈಗ ಐದು ವರ್ಷದಿಂದ ನಾವು ನೋಡ್ತಾ ಇದ್ವಿ, ಅವನಲ್ಲಿ ಒಂದು ಸೇವಾ ಮನೋಭಾವ ಬಂದಿದೆ ಅಲ್ಲ, ಸೇವೆ ಮಾಡಬೇಕು, ನಾನು ಕಷ್ಟ ಇದ್ದವರಿಗೆ ಸಹಾಯ ಮಾಡ್ಬೇಕು ಅನ್ನೋದೊಂದು ಭಾಳ ಇದೆ.
ಹಾ ಹಾ ಹ್ಮ್
ಇಂಥ ಹುಡುಗರು ಬೆಳೀಲಿ, ಎಲ್ಲರಿಗೂ ಸಹಾಯ ಮಾಡಲಿ ಅನ್ನೋದೇ ನನ್ನ ಆಸೆ.
ಹಾ ಹಾ
ಹಾಗೆ ಅವನಿಗೆ ಸುಬ್ಬು ಮತ್ತು ಅವ್ರ ಕುಟುಂಬದವರಿಗೆಲ್ಲ ಒಳ್ಳೇದಾಗಲಿ.
ಹಾ
ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ, ಅದು ಸಹ ಚೆನ್ನಾಗಿ ನಡೀಲಿ, ಎಲ್ಲರೂ ಬಂದು
ಹೌದು, ಬಹಳ ಬಹಳ ಜನ ಬರ್ತಾರೆ ಇಲ್ಲಿ ಕೂಡ್ಲಿ ಸರ್ಕಲ್ ಅಲ್ವಾ?
ಅನ್ನ ಸಂತರ್ಪಣೆ ಸ್ವೀಕರಿಸಲಿ ಅಂತ ಹೇಳ್ತಾ, ಹಾಗೇನೆ ಮೊನ್ನೆ ನಮ್ಮ ಬೆಂಕ ಗ್ರೂಪ್ ಗಣಪತಿ ಇಟ್ಟಾಗ ಅವರು ಸಹ ಅನ್ನ ಸಂತರ್ಪಣೆ ಪ್ರತಿ ವರ್ಷ ಮಾಡ್ಕೊಂತ ಬಂದರು.
ಹಾ ಹಾ ಹಾ
ಆಮೇಲೆ ಇಲ್ಲಿ ಏಕದಂತ ಗ್ರೂಪ್ ಕೂಡ್ಲಿ ಸರ್ಕಲ್ನಲ್ಲಿ ಒಂದಲ್ಲ ಒಂದು ನಮ್ದು ಇಲ್ಲಿ ಪ್ರಸಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇರ್ತದೆ.
ಒಳ್ಳೊಳ್ಳೆ ಕಾರ್ಯಕ್ರಮ ನಡೀತಾನೆ ಇರ್ತವೆ. ಹ್ಮ್ ಹ್ಮ್
ಹಾಗೆ ಎಲ್ಲ ನನ್ನ ಈ ಮೂರು ಸಂಘದ ಯುವಕರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸುತ್ತೆ ನಾನು ಮಾಡ್ತೀನಿ.
Okay, thank you Shivanna.